ಎಲ್ಲರಿಗೂ ನಮಸ್ಕಾರ. Welcome to Kavitha home kitchen. ಬನ್ನಿ, ಇವತ್ತು ಶಿವರಾತ್ರಿಯ ಸ್ಪೆಷಲ್ ಆಗಿ ತಂಬಿಟ್ಟು ಉಂಡೆಯನ್ನು ಹೇಗೆ ಮಾಡೋದು ಅನ್ನೋದನ್ನು ನಾವು ನೋಡ್ಕೊಂಬರೋಣ. ನೋಡಿ, ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗಿ, ಹಾಗೆ ತುಂಬ ಸಾಫ್ಟಾಗಿ, ಬಾಯಲ್ಲಿಟ್ಟರೆ ಕರಗುವ ಹಾಗೆ, ಹಾಗೆಯೇ ಆರೋಗ್ಯಕ್ಕೂ ಕೂಡ ತುಂಬ ಉತ್ತಮವಾಗಿರುವಂಥ ಈ ತಂಬಿಟ್ಟು ಉಂಡೆಯನ್ನು ಹೇಗೆ ಮಾಡೋದು, ಅದರ ವಿಧಾನ ಹೇಗೆ ಅನ್ನೋದನ್ನು ನಾವು ನೋಡ್ಕೊಂಬರೋಣ. ಮೊದಲು ಒಂದು ಪ್ಯಾನನ್ನು ಗ್ಯಾಸ್ ಮೇಲೆ ಇಟ್ಟು ಬಿಸಿ ಮಾಡ್ಕೋಬೇಕು. ನಂತರ ನಾನಿಲ್ಲಿ ಒಂದು ಮೆಸರ್ಮೆಂಟ್ ಕಪ್ಪಲ್ಲಿ 1 ಕಪ್ಪು ಪುಟಾಣಿಯನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಈ ಪುಟಾಣಿಯೆಲ್ಲ ಲೈಟಾಗಿ ಫ್ರೈ ಮಾಡ್ಕೋಬೇಕು. ತುಂಬ ಹೊತ್ತೋಗೋ ಹಾಗೆ ಫ್ರೈ ಮಾಡ್ಕೋಬಾರ್ದು, ತುಂಬ ಚೆನ್ನಾಗಿ ಪೌಡ್ರ್ ಬರುತ್ತೆ ಫ್ರೈ ಮಾಡ್ಕೊಳ್ಳೋದ್ರಿಂದ. ಇವಾಗ ಒಂದು 3/4 ಬೌಲಷ್ಟು ನಾನು ನೆಲಗಡಲೆಯನ್ನು, ಶೇಂಗಾವನ್ನು ನಾನು ತೊಗೊಂಡಿದ್ದೀನಿ. ಅದನ್ನು ಫ್ರೈ ಮಾಡಿಕೊಂಡು ಅದರ ಸಿಪ್ಪೆಯನ್ನು ಬೇರ್ಪಡಿಸಿ ತೆಗೆದಿಟ್ಕೊಂಡಿದ್ದೀನಿ. ಅದೇ ಪ್ಯಾನಲ್ಲಿನೇ 2 ಟೇಬಲ್ ಸ್ಪೂನಷ್ಟು ಕಪ್ಪು ಎಳ್ಳನ್ನು ನಾನು ಆ್ಯಡ್ ಮಾಡ್ತೀನಿ. ಎಳ್ಳು ಪ್ರಮಾಣ ಬೇಕಾದರೆ ನೀವು ಜಾಸ್ತಿನೇ ತೊಗೋಬೋದು, ಕಡಿಮೆ ತೊಗೋಬೋದು, ಅದು ನಿಮ್ಮ ಇಷ್ಟ. ಇದನ್ನು ಕೂಡ ಲೈಟಾಗಿ ಫ್ರೈ ಮಾಡ್ಕೊಳ್ಳಿ. ಇವಾಗ ಒಂದು ಮಿಕ್ಸಿ ಜಾರನ್ನು ತೊಗೊಂಡಿದ್ದೀನಿ. ಅದಕ್ಕೆ ನಾನು ಫ್ರೈ ಮಾಡಿ ಇಟ್ಕೊಂಡಿರುವಂಥ ಪುಟಾಣಿಯನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಇವಾಗ ಇದನ್ನು ಒಂದು ಪೌಡ್ರಾಗಿ ಮಾಡ್ಕೊಂಬರ್ಬೇಕು. ಇವಾಗ ನಾನು ಪೌಡ್ರಾಗಿ ಮಾಡ್ಕೊಂಬಂದು ನಿಮಗೆ ತೋರಿಸ್ತೀನಿ. ಇದು ತರಿ ತರಿಯಾಗಿರಬಾರ್ದು, ಸ್ವಲ್ಪ ಪೌಡ್ರಾಗಿದ್ದರೆ ನಮಗೆ ಉಂಡೆ ಕಟ್ಟೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಓಕೆ, ಇದನ್ನು ಈ ಒಂದು ಬೌಲು ಅಥವಾ ಏನಾದ್ರು ಒಂದು ಪಾತ್ರೆಗೆ ಇದನ್ನು ಟ್ರಾನ್ಸ್ಫರ್ ಮಾಡಿ ಇಟ್ಕೊಳ್ಳಿ. ಇವಾಗ ನಾನೊಂದು ಬೌಲಿಗೆ ಇದನ್ನು ಟ್ರಾನ್ಸ್ಫರ್ ಮಾಡಿ ಒಂದು ಸೈಡಲ್ಲಿ ಎತ್ತಿಟ್ಕೋತಾ ಇದ್ದೀನಿ. ಇವಾಗ ಇದೇ ಮಿಕ್ಸಿ ಜಾರಿಗೆನೆ ನಾನು ಹುರಿದು ಏನು ಇಟ್ಕೊಂಡಿರುವಂಥ ಶೇಂಗಾವನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಸಿಪ್ಪೆಯನ್ನು ಬೇರ್ಪಡಿಸಿ ಇಟ್ಕೊಂಡಿರುವಂಥ ಶೇಂಗಾವನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಈ ಶೇಂಗಾವನ್ನು ತುಂಬ ಪೇಸ್ಟಾಗಿ ಪೌಡ್ರಾಗಿ ಮಾಡ್ಕೊಂಬರ್ಬಾರ್ದು, ಸ್ವಲ್ಪ ತರಿ ತರಿಯಾಗಿ ಮಾಡ್ಕೊಂಬರ್ಬೇಕು. ನೋಡಿ, ನಿಮಗೆ ನಾನು ತೋರಿಸ್ತೀನಿ. ಇದು ಸ್ವಲ್ಪ ತರಿ ತರಿಯಾಗಿದ್ರೇ ಆ ತಿನ್ನುವಂಥ ಒಂದೊಂದು ಬೈಟಲ್ಲೂ ಈ ತರಿ ತರಿ ಸಿಕ್ಕರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಈ ಉಂಡೆಗಳು ತುಂಬ ಬಾಯಿಗೆ ರುಚಿ ಅನಿಸುತ್ತೆ. ಹಾಗಾಗಿ ತರಿ ತರಿಯಾಗಿದ್ದರೆ ತುಂಬ ಚೆನ್ನಾಗಾಗುತ್ತೆ. ಇವಾಗ ನಾವು ಮೊದಲೇ ಪುಟಾಣಿಯನ್ನು ಪೌಡ್ರಿಗೆ ಇದನ್ನು ಇವಾಗ ಆ್ಯಡ್ ಮಾಡಿ ಇಡ್ತಾ ಇದ್ದೀನಿ. ಇವಾಗ ನಾವೇನು ಫ್ರೈ ಮಾಡಿ ಇಟ್ಕೊಂಡಿರುವಂಥ ಎಳ್ಳನ್ನು ಕೂಡ ನಾನು ಆ್ಯಡ್ ಮಾಡ್ತಿದ್ದೀನಿ. ಪುಟಾಣಿನ ತಗೊಂಡಿರುವಂಥ ಸೇಮ್ ಮೆಸರ್ಮೆಂಟ್ ಕಪ್ಪಲ್ಲಿನೇ ನಾನು 1 ಕಪ್ಪು ತುರಿದಿರುವಂಥ ಒಣ ಕೊಬ್ಬರಿಯನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಹಸಿ ಕೊಬ್ಬರಿ ಆಗಬಾರ್ದು, ಒಣ ಕೊಬ್ಬರಿ ಆಗಿರಬೇಕು. ಆಮೇಲೆ ತುಂಬ ದಪ್ಪ ತುರಿಬಾರ್ದು, ಸ್ವಲ್ಪ ಸಣ್ಣಕ್ಕೆ ತುರ್ಕೊಂಡಿರಬೇಕು. ಅದು ಕಟ್ಟೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಹಾಗೆಯೇ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಏಲಕ್ಕಿ ಪೌಡ್ರನ್ನ ಆ್ಯಡ್ ಮಾಡ್ತಿದ್ದೀನಿ. ಈ ಏಲಕ್ಕಿ ಪೌಡ್ರ್ ಆ್ಯಡ್ ಮಾಡೋದ್ರಿಂದ ಒಳ್ಳೆ ಘಮ ಬರುತ್ತೆ ಇದಕ್ಕೆ. ಈಗ ಎಲ್ಲ ಹಾಕಿದ ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಸೈಡಲ್ಲಿ ಎತ್ತಿಟ್ಕೋಬೇಕು. ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಎಲ್ಲ ನಾವು ಹಾಕಿರುವಂಥ ಪದಾರ್ಥಗಳು ಕೂಡ ಒಂದಕ್ಕೊಂದು ಎಲ್ಲ ಮಿಕ್ಸ್ ಆಗೋ ಹಾಗಿರಬೇಕು. ಇವಾಗ ಇದು ಸೈಡಲ್ಲಿ ಇರಲಿ. ಇವಾಗ ನಾವು ಬೆಲ್ಲದ ಪಾಕವನ್ನು ಹೇಗೆ ಮಾಡಬೇಕು ಅನ್ನೋದನ್ನು ನೋಡ್ಕೊಂಬರೋಣ. ಇವಾಗ ಒಂದು ಪ್ಯಾನನ್ನು ಗ್ಯಾಸ್ ಮೇಲೆ ಬಿಸಿ ಮಾಡೋಕ್ಕಿಟ್ಟಿದ್ದೀನಿ. ಹಾಗೆಯೇ ನಾವು ಪುಟಾಣಿಯನ್ನು ತಗೊಂಡಿರುವಂಥ ಸೇಮ್ ಮೆಸರ್ಮೆಂಟ್ ಕಪ್ಪನ್ನೇ 1 ಕಪ್ಪು ಬೆಲ್ಲವನ್ನು ಹಾಕಿದ್ದೀನಿ. ಅದಕ್ಕೆ ಸ್ವಲ್ಪ ಪ್ರಮಾಣದಲ್ಲಿ ನೀರನ್ನು ಆ್ಯಡ್ ಮಾಡಿದೆ, ಜಾಸ್ತಿ ನೀರನ್ನು ಆ್ಯಡ್ ಮಾಡಬಾರ್ದು, ಅದು ತುಂಬ ನೀರಾಗ್ಬಿಡುತ್ತೆ. ಇವಾಗ ಚೆನ್ನಾಗಿ ಆ ಗಂಟುಗಳನ್ನೆಲ್ಲ ಚೆನ್ನಾಗಿ ಕರಗಿಸ್ಕೋಬೇಕು. ಗಂಟುಗಳೆಲ್ಲ ಚೆನ್ನಾಗಿ ಕರಗಿಬಿಟ್ಟು ಅದು ಕುದಿ ಕುದಿ ಬರಬೇಕು. ತುಂಬ ಇದು ಪಾಕ ಬರಬಾರ್ದು, ತುಂಬ ಸ್ವಲ್ಪ ಕುದಿಬೇಕು. ಇವಾಗ ನಾನು ಈ ಟೈಮಲ್ಲಿನೇ 1 ಟೇಬಲ್ ಸ್ಪೂನಷ್ಟು ತುಪ್ಪವನ್ನು ಆ್ಯಡ್ ಮಾಡ್ತಿದ್ದೀನಿ. ತುಪ್ಪ ಆ್ಯಡ್ ಮಾಡೋದ್ರಿಂದ ಒಂದು ಒಳ್ಳೆ ಟೇಸ್ಟು, ಘಮ ಎಲ್ಲ ಬರುತ್ತೆ ಉಂಡೆಗೆ. ಇವಾಗ ಎಲ್ಲ ಹಾಕಾಗಿದೆ. ಇದು ಪಾಕ, ಎಳೆ ಪಾಕ ಏನೂ ಬೇಡ ಇದಕ್ಕೆ, ಇದು ಜಸ್ಟ್ ಹೀಗೆ ಕರಗಿದ್ರೆ ಸಾಕು. ನೋಡಿ ಇವಾಗ ಕರಗಿ ನೀರಾಗಿದ್ರೇ ಇದೇ ಪರ್ಫೆಕ್ಟ್ ಹದ. ಇದಕ್ಕೆ ತುಂಬ ಪಾಕ ಬರೋ ಹದ ಆದರೆ ಏನಾಗುತ್ತೆ, ಫುಲ್ ಗಟ್ಟಿ ಆಗಿಬಿಡುತ್ತೆ, ಉಂಡೆಗಳೆಲ್ಲ ಫುಲ್ಲು ಗಟ್ಟಿ ಆಗಿಬಿಡುತ್ತೆ. ಇವಾಗ ಈ ಹದದಲ್ಲೇ ನಾವು ಉಂಡೆ ಕಟ್ಟೋದ್ರಿಂದ ಏನಾಗುತ್ತೆ, ಒಳ್ಳೆ ಸಾಫ್ಟಾಗಿ ಮೆತ್ತಗೆ ಒಡೆಯೋದಕ್ಕೂ ಕೂಡ ತುಂಬ ಈಸಿಯಾಗಿ ಬರುತ್ತೆ. ಇವಾಗ ಒಂದು ಕಪ್ಪುಗೆ ನಾನು ಇದನ್ನು ಬೆಲ್ಲದ ಪಾಕವನ್ನು ಸೋದಿಸ್ಕೋತಾ ಇದ್ದೀನಿ. ಯಾಕೆಂದರೆ ಬೆಲ್ಲದಲ್ಲಿ ಏನಾದರೂ ಕಲ್ಲುಗಳು, ಬೇರೆ ಏನಾದ್ರು ಕಸ ಕಡ್ಡಿಗಳಿದ್ರೆ ಅದರಿಂದ ಹೊರಗೆ ಬರುತ್ತೆ. ಇವಾಗ ಸೋದಿಸ್ಕೊಂಡು ಆಗಿದೆ, ಪರ್ಫೆಕ್ಟಾಗಿ ರೆಡಿಯಾಗಿದೆ. ನಾವೇನು ಪೌಡ್ರನ್ನು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಆ ಪೌಡ್ರಿಗೆ ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ಒಂದೇ ಸರಿಗೆ ಎಲ್ಲದನ್ನು ಹಾಕಬೇಡಿ, ಸ್ವಲ್ಪ ಸ್ವಲ್ಪ ಹಾಕಿದರೆ ನಿಮಗೆ ಪಕ್ಕಾ ಮೆಜರ್ಮೆಂಟ್ ಗೊತ್ತಾಗುತ್ತೆ. ನೋಡಿ ಇವಾಗ ಸ್ವಲ್ಪ ಹಾಕಿದ್ದೀನಿ. ಇವಾಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಬಿಸಿ ಇರುತ್ತೆ, ಹಾಗೆ ಸ್ಪೂನಲ್ಲಿ ಮಾಡೋದ್ರಿಂದ ನಿಮಗೆ ಕೈ ಸುಡುವಂಥ ಪ್ರಾಬ್ಲಮ್ ಆಗಲ್ಲ. ಈಗೆಲ್ಲ ಸ್ವಲ್ಪ ಎಲ್ಲ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಈಗ ಮಿಕ್ಸ್ ಮಾಡ್ಕೊಂಡು ಆದ ನಂತರ ಈಗ ನಾವು ಸ್ವಲ್ಪ ಉಳಿಸಿರುವಂಥ ಬೆಲ್ಲದ ನೀರನ್ನು ಕೂಡ ನಾನು ಆ್ಯಡ್ ಮಾಡ್ತಿದ್ದೀನಿ. ಈ 1 ಕಪ್ಪು ಬೆಲ್ಲ ನಿಮಗೆ ಪರ್ಫೆಕ್ಟಾಗಿ ಸಾಕಾಗುತ್ತೆ. ಇದು ಪರ್ಫೆಕ್ಟಾಗಿ ನಿಮಗೆ ಕರೆಕ್ಟ್ Sweet, ತುಂಬಾ ಸ್ವೀಟಾಗೂ ಇರಲ್ಲ, ಸಪ್ಪನೂ ಇರಲ್ಲ, ಒಳ್ಳೆ ಟೇಸ್ಟಲ್ಲಿ ಇದು ಬರುತ್ತೆ ಇದು ಕರೆಕ್ಟಾಗಿ. ಇವಾಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಂತರ ಕೈಯಲ್ಲೆಲ್ಲ ಒಂದ್ಸಾರಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಿಮಗೆ ಉಂಡೆ ಕಟ್ಟೋದಕ್ಕೆ ಈಗ ಸೂಪರಾಗಿ ಈಗ ರೆಡಿಯಾಗಿದೆ. ಇವಾಗ ನೋಡಿ ನಾನು ಉಂಡೆ ಕಟ್ಟಿ ನಿಮಗೆ ತೋರಿಸ್ತೀನಿ ಅದೆಷ್ಟು ಚೆನ್ನಾಗಿ ಬರುತ್ತೆ ಅಂತೇಳಿ. ನೋಡಿ ಇವಾಗ ಪ್ರೆಸ್ ಮಾಡಿ ಚೆನ್ನಾಗಿ ಉಂಡೆ ಕಟ್ಟಿದರೆ ಒಳ್ಳೆ ಹದ ಬಂದಿದೆ. ನೋಡಿ ಇವಾಗ ತುಂಬ ಒಂದು ಏರ್ ಹದದಲ್ಲಿ ನೀವು ಪಾಕದಲ್ಲಿ ಮಾಡಿದರೆ ಅದೇನಾಗುತ್ತೆ, ತುಂಬ ಉಂಡೆ ಎಲ್ಲ ತುಂಬ ಗಟ್ಟಿಯಾಗ್ಬಿಟ್ಟು ಅದು ತಿನ್ನೋದಕ್ಕೂ ಕೂಡ ಟೇಸ್ಟ್ ಅಷ್ಟು ಚೆನ್ನಾಗಿರಲ್ಲ. ಈ ಹದದಲ್ಲಿ ಸೂಪರಾಗಿರುತ್ತೆ. ನಾನೀಗ ಒಂದು ಹುರಿದಿರುವಂಥ ಶೇಂಗಾನ ಸ್ವಲ್ಪ ಆ್ಯಡ್ ಮಾಡಿಕೊಂಡು ಇವಾಗ ಕಟ್ಟಿ ನಿಮಗೆ ತೋರಿಸ್ತೀನಿ ಉಂಡೆ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ನೋಡಿ ಇವಾಗ ಸ್ವಲ್ಪ ಹಾಗೆ ಕಟ್ಟಿದ್ರೂ ಕೂಡ ಸೂಪರಾಗಿರುವಂಥ thambittu unde ರೆಡಿಯಾಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ, ಹಾಗೆ ನೋಡಿದರೆ ಕೂಡ ಬಾಯಲ್ಲಿ ಹಾಕೋಬೇಕು ಅನ್ನೋಂಗೆ ಆಗುತ್ತೆ. ಇವಾಗ ನೋಡಿ ಎಲ್ಲದನ್ನು ನಾನು ಉಂಡೆ ಕಟ್ಟಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಕಲರ್ ಕೂಡ ಸೂಪರಾಗಿ ಬಂದಿದೆ. ಈ ಬೇಸಿಗೆಗಾಲದಲ್ಲಿ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದಿದು ಈ ಉಂಡೆ. ಈ ಉಂಡೆ ತಿನ್ನೋದ್ರಿಂದ ಆರೋಗ್ಯನೂ ಕೂಡ ವೃದ್ಧಿಯಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಶಿವರಾತ್ರಿ ಪೂಜೆಗಂತೂ ಒಂದು ಸ್ಪೆಷಲ್ ಪ್ರಸಾದನೆ ಅಂತಲೇ ಹೇಳ್ಬೋದು ಈ ಉಂಡೆ. ಈ ಸರಿ ಸ್ಪೆಷಲ್ಲಾಗಿ ಉಂಡೆಯನ್ನು ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಹೇಗೆ ಬಂದಿದೆ ಅಂತೇಳಿ ನನಗೆ ಕಮೆಂಟ್ ಮಾಡಿ. ಸೂಪರಾಗಿ ಬಂದಿದೆ ನೋಡಿ. ಇವಾಗ ಎಷ್ಟು ಚೆನ್ನಾಗಿ ಎಲ್ಲ ನೀವು ನೋಡಿದ್ರೇ ಹಾಗೆ ತಿಂದ್ಬಿಡಬೇಕು ಅನ್ನೋಷ್ಟು ಸೂಪರಾಗಿ ಬಂದಿದೆ. ಇದನ್ನು ಒಡೆದ್ರೂ ಕೂಡ ತುಂಬ ಸಾಫ್ಟಾಗಿದೆ, ತುಂಬ ನಿಮಗೆ ಗಟ್ಟಿನೂ ಬರಲ್ಲ, ತುಂಬ ಸಾಫ್ಟಾಗಿ ನೋಡಿ ಎಷ್ಟು ಚೆನ್ನಾಗಿ ಓಪನ್ ಆಗ್ತಿದೆ, ಸೂಪರಾಗಿ ಬಂದಿದೆ. ಇದಾಗಿತ್ತು ಇವತ್ತಿನ ನನ್ನ ರೆಸಿಪಿ. ಈ ರೆಸಿಪಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.